ತರುಣ್ ಸರ್ ಬಗ್ಗೆ ಒಂದು ಹೇಳ್ತೀನಿ, ದಯವಿಟ್ಟು ಮಧ್ಯಮ ಕ್ರಮಾಂಕದ ಸಿನಿಮಾಗಳು ಸಿನಿಮಾಗಳು ಗೆಲ್ಲಬೇಕು ಅಂತ ಹೇಳ್ತಾರೆ. ಕ್ವಾಲಿಟಿ ವೈಸಲ್ಲಿ ಈ ಸಿನಿಮಾ ಅವ್ರಿಗೆ ಬಹಳ ದೊಡ್ಡ ನಂಬಿಕೆ. ಮಾನಸ ಮೇಡಮ್ ಅಲ್ಲಿ ನೋಡ್ತಾ ಇದ್ದೀನಿ, ನಾನು ನಿಮ್ಮ ಬಗ್ಗೆ ಹೇಳ್ತಾ ಇದ್ದೀನಿ, ನೀವು ಅಲ್ಲಿ ನೋಡ್ತಾ ಇದ್ದೀರಾ. ಮಾನಸ ಅವರವರ ಶ್ರೀಮತಿ ಆ, ಈ ಸಿನಿಮಾಗೋಸ್ಕರ ಬಹಳ ಶ್ರದ್ಧೆ ವಹಿಸಿ ಪ್ರತಿ ಹಂತದಲ್ಲಿ. ನವನೀತ್ ನನ್ನ ಕ್ಲಾಸ್ಮೇಟ್, ಆ್ಯಕ್ಚುಲಿ ಇವರೆಲ್ಲರಿಗಿಂತ ಸೀನಿಯರ್ ನಿಮ್ಮ ಟೀಮ್ಗೆ ನಾನು. ನವನೀತು ನಾನು ಒಂದೇ ಕಾಲೇಜು. ನಾನು ಸ್ವಲ್ಪ ಟ್ಯಾಲೆಂಟ್ ಆಗಿದ್ದೆ, ಹೀರೋ ಆಗಿ ಸಿನಿಮಾ ಮಾಡ್ತಾ ಇದ್ದೀನಿ. ಅವರು ಜಾಸ್ತಿ ಟ್ಯಾಲೆಂಟ್ ಐತೆ, ಡೈರೆಕ್ಟರ್ ಆದ್ರಿ ಅಂತ ಹೇಳಕ್ ಬಂದೆ. ಹೀರೋಗಿಂತ ಡೈರೆಕ್ಟರ್ ಟ್ಯಾಲೆಂಟ್ ಜಾಸ್ತಿ ಇರುತ್ತೆ ಅಂತ ಹೇಳಕ್ ಬಂದಿದ್ದು. ನವನೀತು ನಾನು ಒಂದೇ ಸ್ಕೂಲು, ಆ, ಹಿಲಾಲ್. ನಾನು ಟಿ ನರಸೀಪುರದ ರೌಡಿ, ಅವ್ರು ಹಿಲಾಲ್ ಕೇಡಿ, ಹೌದಾನೆ? ಇಬ್ಬರು ಒಂದೇ ಸ್ಕೂಲು. ಇಪ್ಪತ್ತ ಎರಡು ವರ್ಷದ ಫ್ರೆಂಡ್ಶಿಪ್ ನಂದು ನವನೀತು. ಸೊ ಈ ಸಿನಿಮಾ ಶುರುವಿಂದ ಪ್ರತಿ ಹಂತದಲ್ಲೂ ಎಲ್ಲ ಹಂತದಲ್ಲಿ ಜೊತೆಲಿದ್ದಿದ್ದು ನಾನು. ಖುಷಿ ಇದೆ ಇಂಥ ಒಂದು ಒಳ್ಳೆ ಸಿನಿಮಾದಲ್ಲಿ ನವನೀತ್ ಮೇಲಿರೋ ಸ್ನೇಹಕ್ಕೆ. ನಾನು ಆ್ಯಕ್ಚುಲಿ ಈ ಸಿನಿಮಾದಲ್ಲಿ ಒಂದು ಸಣ್ಣ ಪಾತ್ರ ಮಾಡಲಿಕ್ಕೂ ಶರಣ್ ಸರ್ ಕಾರಣ, because ನಿಮ್ಮ ಬಹಳ ದೊಡ್ಡ ಅಭಿಮಾನಿ ನಾನು. ಥಿಯೇಟ್ರಲ್ಲಿ ನಿಮ್ಮ ಸಿನಿಮಾ ಯಾವುದೂ ಬಿಟ್ಟಿಲ್ಲ ಸರ್. ನೀವು ಹೇಳ್ತೀರಲ್ವೋ ನಿಮ್ಮ ಸಿನಿಮಾ ಡೈಲಾಗ್ ನಾನು ಹೇಳ್ತೀನಿ. ನಿಮ್ಮಿಂದ ಇಷ್ಟೆಲ್ಲ ಆದಮೇಲೆ ಒಂದು ಸಮಸ್ಯೆನೂ ಆಗೈತೆ, ಅದು ಲಾಸ್ಟಲ್ಲಿ ಹೇಳ್ತೀನಿ, ಅದನ್ನು ಬಿಡಲ್ಲ, ಅದನ್ನು ಹೇಳ್ತೀನಿ ನಾನು. ಸೊ ಛೂ ಮಂತರ್ ಮಿಸ್ ಮಾಡದೆ ಗೆಲ್ಸಿ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.